ಹತ್ತನೇ ತರಗತಿ ಪ್ರಥಮ ಭಾಷೆ ಕನ್ನಡ ಮಾದರಿ ಪ್ರಶ್ನೆ ಪತ್ರಿಕೆ. ಮುಖ್ಯ ಪ್ರಶ್ನೆ ಒಂದು, ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ ನಾಲ್ಕು ಆಯ್ಕೆಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ. ಪ್ರಶ್ನೆ ಒಂದು, ಬೃಹಚ್ಛತ್ರ ಪದದ ಸಂಧಿ ಹೆಸರು ಇದು. ಆಪ್ಷನ್ ಎ ಜಸ್ವ ಸಂಧಿ, ಬಿ ಎಣ್ ಸಂಧಿ, ಸಿ ವೃದ್ಧಿ ಸಂಧಿ, ಡಿ ಶ್ಚುತ್ವ ಸಂಧಿ. ಸರಿಯಾದ ಉತ್ತರ ಆಪ್ಷನ್ ಡಿ ಶ್ಚುತ್ವ ಸಂಧಿ. ಪ್ರಶ್ನೆ ಎರಡು, ಕೈಗಾರಿಕೀಕರಣ ಇಲ್ಲವೇ ಅವನತಿ ಈ ವಾಕ್ಯದಲ್ಲಿ ಬಳಸಿರುವ ಲೇಖನ ಚಿಹ್ನೆ ಇದು. ಆಪ್ಷನ್ ಎ ಉದ್ಧರಣ ಚಿಹ್ನೆ, ಬಿ ವಿವರಣ ಚಿಹ್ನೆ, ಸಿ ಪ್ರಶ್ನಾರ್ಥಕ ಚಿಹ್ನೆ, ಡಿ ಆವರಣ ಚಿಹ್ನೆ. ಸರಿಯಾದ ಉತ್ತರ ಆಪ್ಷನ್ ಎ ಉದ್ಧರಣ ಚಿಹ್ನೆ. ಮೂರು, ಪ್ರೀತಿಯ ಹಣತೆ ಹಚ್ಚೋಣ ಈ ವಾಕ್ಯದಲ್ಲಿರುವ ಕ್ರಿಯಾಪದದ ಅರ್ಥರೂಪ ಇದು. ಆಪ್ಷನ್ ಎ ಕಾಲಕಾರ್ಥ, ಬಿ ಸಂಭವನಾರ್ಥಕ, ಸಿ ವಿದ್ಯಾರ್ಥಕ, ಡಿ ನಿಷೇಧಾರ್ಥಕ. ಸರಿಯಾದ ಉತ್ತರ ಆಪ್ಷನ್ ಸಿ ವಿದ್ಯಾರ್ಥಕ. ನಾಲ್ಕು, ಗಡಿಗೆಯ ಮಾಟ ಸೊಗಸಾಗಿದೆ ಈ ವಾಕ್ಯದಲ್ಲಿ ಅಡಿಗೆರೆ ಎಳೆದ ಪದದ ವ್ಯಾಕರಣಾಂಶ ಇದು. ಆಪ್ಷನ್ ಎ ತದ್ಧಿತಾಂತ ಭಾವನಾಮ, ಬಿ ಕೃದಂತ ಭಾವನಾಮ, ಸಿ ಕೃದಂತ ನಾಮ, ಡಿ ತದ್ಧಿತಾಂತ ನಾಮ. ಸರಿಯಾದ ಉತ್ತರ ಆಪ್ಷನ್ ಬಿ ಕೃದಂತ ಭಾವನಾಮ. ಐದು, ರಾಮನು ಲಕ್ಷ್ಮಣನು ಸೀತೆಯು ಕಾಡಿಗೆ ಹೊರಟರು ಈ ವಾಕ್ಯದ ಪದಗಳಲ್ಲಿರುವ ಅವ್ಯಯದ ಹೆಸರು ಇದು. ಆಪ್ಷನ್ ಎ ಸಂಬಂಧಾರ್ಥಕ ಅವ್ಯಯ, ಬಿ ಸಾಮಾನ್ಯಾರ್ಥಕ ಅವ್ಯಯ, ಸಿ ಅವಧಾರಣಾರ್ಥಕ ಅವ್ಯಯ, ಡಿ ಕ್ರಿಯಾರ್ಥಕ ಅವ್ಯಯ. ಸರಿಯಾದ ಉತ್ತರ ಆಪ್ಷನ್ ಎ ಸಂಬಂಧಾರ್ಥಕ ಅವ್ಯಯ. ಆರು, ಈ ಕೆಳಗಿನ ಪದಗಳಲ್ಲಿ ಬಹುವ್ರೀಹಿ ಸಮಾಸಕ್ಕೆ ಉದಾಹರಣೆ ಪದ ಇದು. ಆಪ್ಷನ್ ಎ ಪಾರ್ಥಭೀಮರು, ಬಿ ಸೊಲ್ಗೇಳಿ, ಸಿ ಪೂದೋಟ, ಡಿ ದಿನಪಸುತ. ಸರಿಯಾದ ಉತ್ತರ ಆಪ್ಷನ್ ಡಿ ದಿನಪಸುತ. ಮುಂದಿನ ಮುಖ್ಯ ಪ್ರಶ್ನೆ, ಕೆಳಗಿನ ಮೊದಲೆರಡು ಪದಗಳಂತೆ ಮೂರನೇ ಪದದ ಸಂಬಂಧ ಕಲ್ಪಿಸಿ ನಾಲ್ಕನೇ ಪದವನ್ನು ಬರೆಯಿರಿ. ನಾಲ್ಕು ಪ್ರಶ್ನೆ, ನಾಲ್ಕು ಅಂಕಗಳು. ಪ್ರಶ್ನೆ ಏಳು, ಹಾಲ್ಜೇನು ಜೋಡು ನುಡಿ, ನಟ್ಟ ನಡುವೆ ದ್ವಿರುಕ್ತಿ. ಎಂಟು, ಚೀರ ಸೀರೆ ತಪಸ್ವಿ ತವಸಿ. ಒಂಬತ್ತು, ಚಟ್ಟರಿಂ ತೃತೀಯ ವಿಭಕ್ತಿ, ಕೆಳೆಯಂ ದ್ವಿತೀಯ ವಿಭಕ್ತಿ. ಹತ್ತು, ಇನ ಸೂರ್ಯ ಓಜ ಉಪಾಧ್ಯಾಯ. ಮುಂದಿನ ಮುಖ್ಯ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಏಳು ಪ್ರಶ್ನೆ, ಏಳು ಅಂಕಗಳು. ಪ್ರಶ್ನೆ ಹನ್ನೊಂದು, ಕನ್ನಡ ಭಾಷೆ ಸುಲಿದ ಬಾಳೆಹಣ್ಣಿನಂತೆ ಹೀಗೆಂದು ಹೇಳಿದವರ್ಯಾರು? ಮಹಾಲಿಂಗರಂಗ.
ಹನ್ನೆರಡು, ಲೇಖಕರಿಗೆ ಮನೆ ಮಂಚಮ್ಮನ ಕತೆ ಹೇಳಿದ ಕವಿ ಯಾರು? ಉತ್ತರ: ಕವಿ ಸಿದ್ಧಲಿಂಗಯ್ಯ. ಹದಿಮೂರು, ಶಬರಿಯು ಯಾರ ಆಶ್ರಮದಲ್ಲಿ ವಾಸವಿದ್ದಳು? ಉತ್ತರ: ಶಬರಿಯು ಮತಂಗ ಋಷಿಯ ಆಶ್ರಮದಲ್ಲಿ ವಾಸವಿದ್ದಳು. ಹದಿನಾಲ್ಕು, ಸೋಮಶರ್ಮ ಕಾಶ್ಯಪಿಯರ ಮಕ್ಕಳ ಹೆಸರೇನು? ಉತ್ತರ: ಸೋಮಶರ್ಮ ಕಾಶ್ಯಪಿಯರ ಮಕ್ಕಳ ಹೆಸರು ಅಗ್ನಿಭೂತಿ ಮತ್ತು ವಾಯುಭೂತಿ. ಹದಿನೈದು, ಕವಿಗೆ ಹುಲ್ಲಿನ ಹಾಸು ಯಾವ ರೀತಿ ಕಂಡಿದೆ? ಮಖಮಲ್ಲಿನ ಹೊಸಪಚ್ಚೆಯ ಜಮಖಾನೆಯಂತೆ ಕಂಡಿದೆ. ಹದಿನಾರು, ತೋಟದ ಕಾವಲಿಗೆ ಲವನನ್ನು ನೇಮಿಸಿದ ಮುನಿಯ ಹೆಸರೇನು? ಉತ್ತರ: ತೋಟದ ಕಾವಲಿಗೆ ಲವನನ್ನು ನೇಮಿಸಿದ ಮುನಿಯ ಹೆಸರು ವಾಲ್ಮೀಕಿ ಮಹರ್ಷಿಗಳು. ಹದಿನೇಳು, ದುಡ್ಡಿನ ಪೈತ್ಯ ಅಡರಿದವರಿಗೆ ಯಾವುದು ಕ್ಷುದ್ರವಾಗಿ ಕಾಣುತ್ತದೆ? ದುಡ್ಡಿನ ಪೈತ್ಯ ಅಡರಿದವರಿಗೆ ಜಗತ್ತು ಕ್ಷುದ್ರವಾಗಿ ಕಾಣುತ್ತದೆ.